ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ BR ಪ್ರಕಾಶ್. ಈ ದಿನ ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಮತ್ತು ಕೋಲಾರ ಜಿಲ್ಲಾ ಮಡಿವಾಳ ಸಂಘ ಸಹಯೋಗದಿಂದ ಈ ಒಂದು ಹಿಂದುಳಿದ ವರ್ಗದ ಆಯೋಗ ಕರ್ನಾಟಕ ಸರ್ಕಾರದಿಂದ ಒಂದು ಜಾತಿ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಬಗ್ಗೆ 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 ನಮ್ಮ ಕೋಲಾರ ಜಿಲ್ಲೆಯಲ್ಲಿರೋ ಮಡಿವಾಳರಿಗೆ ಜಾಗೃತಿ ಮೂಡಿಸುವ ಪ್ರಯುಕ್ತ ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಇಷ್ಟೇ, ನಾವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ಒಂದು ವಿಚಾರ ಇಟ್ಕೊಂಡು ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಆಯೋಗ ಒಂದು ಸಮೀಕ್ಷೆ ಮಾಡ್ತಿದೆ. ನಮ್ಮ ಮಡಿವಾಳ ಬಂಧುಗಳು ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗವಹಿಸಿ, ಎಲ್ಲರೂ ತಮ್ಮ ಮನೆ ಬಾಗಿಲಿಗೆ ಬಂದಾಗ ನಿಮ್ಮ ಮಡಿವಾಳ ಎಂದು ನಮೂದಿಸಬೇಕಾಗಿ ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಹಾಗೆ ಉಪಜಾತಿಯಲ್ಲೂ ಸಹ ಮಡಿವಾಳ ಎಂದು ನಮೂದಿಸಿ, ಏಕೆಂದರೆ ಈ ಒಂದು ಮಡಿವಾಳ ಎಂದು ನಮೂದಿಸುವ ಸಂದರ್ಭದಲ್ಲಿ ನಮಗೆ ರಾಜ್ಯ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಎಲ್ಲ ಸಿಗ್ತವೆ. ಮುಂದಿನ ಹೋರಾಟಕ್ಕೆ ಅಥವಾ ರಾಜ್ಯ ಸರ್ಕಾರಗಳಿಗೆ ನಾವು ಹೋಗೋ ಸಂದರ್ಭದಲ್ಲಿ ಈ ಒಂದು ಮಾಹಿತಿ ಬೇಕಾಗ್ತದೆ. ಪ್ರತಿಯೊಬ್ಬ ನಮ್ಮ ಏನು ಕೋಲಾರ ಜಿಲ್ಲಾ ಮಡಿ ಏನಿದ್ದಾರೆ ಮಡಿವಾಳ ಬಂಧುಗಳು ಪ್ರತಿಯೊಬ್ಬರು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಭಾಗವಹಿಸಿಕೊಂಡು ಭಾಗವಹಿಸಿ ಮನೆಯಲ್ಲಿರೋ ಮೆಂಬರ್ಗಳನ್ನೆಲ್ಲ ಸಹ ಎಲ್ಲರೂ ಆ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ಮಡಿವಾಳ ಎಂದು ನಮೂದಿಸ್ಬೇಕಾಗಿ ಈ ಈ ಮೂಲಕ ಕೇಳ್ಕೊಳ್ತೇವೆ. ಈ ಉಪಜಾತಿ ಅಂತ ಬಂದ ಕಾಲಮಲ್ಲೂ ಸಹ ಮಡಿವಾಳ ಅಂತ ನಮೂದಿಸ್ಬೇಕಾಗಿ ಈ ಮೂಲಕ ಕೇಳ್ ಕೇಳ್ಕೊತಾ ಇದ್ದೀವಿ. ಏಕೆಂದರೆ ನಮ್ಮ ಜಾತಿಗೆ ನಾನಾ ಹೆಸರುಗಳಿಂದ ನಾವು ನಾವು ಕರಿತೀವಿ. ಆ ಜಾತಿಗಳ ಹೆಸರು ಹೇಳ್ದಿರ ಮಡಿವಾಳ ಎಂದೇ ನಾವು ಈ ಒಂದು ಸಂದರ್ಭದಲ್ಲಿ ನಮೂದಿಸ್ಬೇಕಾಗಿ ಮಾಹಿತಿ.
ವೆಂಕಟಾಚಲಪತಿ ಜಿ ಆರ್ ಅಂತ ಕೋಲಾರ ಜಿಲ್ಲಾ ಅಧ್ಯಕ್ಷರು, ಮಡಿವಾಳರ ಸಂಘ. ಇನ್ನು ಹಿಂದುಳಿದ ವರ್ಗಗಳ ಆಯೋಗ ಕರ್ನಾಟಕ ಸರ್ಕಾರ ಏನಿವಾಗ ಜಾತಿ ಗಣತಿ ಒಂದು ಸಮೀಕ್ಷೆಗಳು ಏನು ಮಾಡ್ತಾ ಇದ್ದಾವೆ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ಜಾತಿ ಗಣತಿ ನಡೆಸ್ತಾ ಇದೆ, ಇದರಲ್ಲಿ ಕೋಲಾರ ಜಿಲ್ಲೆಯಿಂದ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಜಿಲ್ಲೆ ಕೂಡ ಎರಡು, ಒಂದು ಭಾಗ ಆಂಧ್ರ ಪ್ರದೇಶ ಗಡಿ ಇದೆ, ಒಂದು ತಮಿಳುನಾಡು ಗಡಿ ಇದೆ. ಎಲ್ಲರಿಗೂ ತಮ್ಮ ಮೂಲಕ ತಲುಪೋಂಗೆ ಮಡಿವಾಳ ಅಂತ ಕಾಲಮಲ್ಲಿ ಬರ್ಸ್ಬೇಕು. ಎ ನೈನ್ ಜೀರೋ ತ್ರೀ ಅಂತ ಮಡಿವಾಳ. ತಿರುಗಿ ಇನ್ನೊಂದು ಉಪಜಾತಿಗಳಿದ್ದಾವೆ, ಏನು ಅಗಸ, ದೋಬಿ, ಮಡಿವಾಳ, ರಜಕ, ಪರೀಟ ಅಂತ ಇವೆಲ್ಲ ಜಾತಿಗಳಿದ್ದರೂ ಕೂಡ ಮೊದಲನೇ ಇದು ಕೂಡ ಎರಡನೇ ಇದು ಕೂಡ ಮಡಿವಾಳನೇ ಅಂತ ಬರ್ಸ್ಬೇಕು ಅಂತೇಳಿ ತಮ್ಮ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಮತ್ತು ಏನು ಮಾಧ್ಯಮ ಮಿತ್ರರಿಗೆ ಇನ್ನೊಂದು ಏನಂದರೆ, ನಮ್ಮ ರಾಜ್ಯದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಇದಿದೆ, ಏನು ಪರಿಶಿಷ್ಟ ಜಾತಿಗೆ ಸೇರಿಸಿದ್ದಾರೆ ನಮ್ಮ ಸಮುದಾಯನ. ಭಾರತ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿಸಿದ್ದಾರೆ.
ಇನ್ನು ಮಿಕ್ಕ ರಾಜ್ಯಗಳು ಕರ್ನಾಟಕ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಈ ಥರ ರಾಜ್ಯಗಳು ನಮಗೂ ಕೂಡ ಅವಕಾಶ ಕೊಡಬೇಕು ಅಂತ ಭಾಳ ಹೋರಾಟಗಳು ಸರ್ಕಾರದ ವಿರುದ್ಧ ಮಾಡ್ತಾನೆ ಬಂದಿದ್ದೀವಿ, ಇವರೆಗೂ ಬಂದಿದ್ದೀವಿ, ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ ಹೋರಾಟನ.
ಮಡಿವಾಳರು ಆಸ್ಪತ್ರೆಗಳ ಬಟ್ಟೆಗಳನ್ನು ಒಗೆಯೋದಾಗಲಿ, ಸಾಂಕ್ರಾಮಿಕ ರೋಗ ಬರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಅವರು ಅದೊಂದು ಕಾಲಮ್ ಕೊಟ್ಟಿದ್ದಾರೆ. ಆ ಕಾಲಮ್ನಲ್ಲಿ ಅವ್ರಿಗೆ ಏನು ರೋಗ ಇದೆ ಎಂಬುದನ್ನು ತೋ ಅದರಲ್ಲಿ ಚರ್ಮ ರೋಗಗಳು ಬಂದಿರುತ್ತದೆ. ಇದು ಭಾಳ ಮುಖ್ಯವಾದದ್ದು. ಈ ರೋಗಗಳನ್ನು ಬಗ್ಗೆ ಇರುವಂಥ ಕಾಯಿಲೆ ಬಗ್ಗೆ ಅದರಲ್ಲಿ ನಮೂದಿಸಿದರೆ ಅದು ನಮಗೆ ಸರ್ಕಾರದ ಮುಂದೆ ಅವಕಾಶಗಳು ಸಿಗುವಂಥ ಸಾಧ್ಯತೆ ಇರ್ತದೆ. ಎರಡನೇ ಕಾಲಮ್ ಅದಿದೆ, ಎರಡನೇ ಕಾಲಮ್ನ ಅದನ್ನು ಬರೆಯೋಕ್ಕೆ ತಮ್ಮ ಮೂಲಕ ಇದು ಭಾಳ ಅವಶ್ಯಕತೆ. ಯಾಕಂದರೆ ಆರೋಗ್ಯ ಮುಖ್ಯ. ಇವತ್ತು ಬಟ್ಟೆ ಒಗೆದು ಲಾಡ್ಜ್ಗಳು ಹೋಗಿ ನೋಡ್ತಾ ಇದ್ದಾರೆ, ಹಾಸ್ಪಿಟ್ಲ್ ನೋಡ್ತಾ ಇದ್ದಾರೆ, ಅವ್ರ ಬಗ್ಗೆ ಕಾ ಆರೋಗ್ಯದ ಕಾಳಜಿ ಯಾರು ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ತಮ್ಮ ಚಿಂತನೆಯನ್ನು ಈ ಕಾಲಮ್ನಲ್ಲಿ ಸೇರ್ಸೋಕೆ ಅದೊಂದು ಅವಕಾಶ ಮಾಡೋಕ್ಕೆ ತಾವು ತಿಳಿಸಿದ ಜನ ಜನಗಣತಿಗೆ ಬಂದಾಗ ಇದಕ್ಕೆ ಸೇರಿಸ್ತಾ ಇರ್ಬೋದು ನಿಮ್ಮ ಕೋರಿಕೆ. Thank you sir.